ಸ್ನೇಹಿತರೆ, ರಾಯಚೂರು ಜಿಲ್ಲೆಯಲ್ಲಿ ಬರುವಂತಹ ಎಂಟು ಶಿಶು ಅಭಿವೃದ್ಧಿ ಯೋಜನೆ ವ್ಯಾಪ್ತಿಯಲ್ಲಿ ಬರ ಬರ್ತಕ್ಕಂತಹ ಅಂಗನವಾಡಿ ಕಾರ್ಯಕರ್ತೆಯರು, ಇದ್ರ ಜೊತೆಗೆ ಅಂಗನವಾಡಿ ಸಹಾಯಕಿಯರ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ. ಇದು ಅಪ್ಲಿಕೇಶನ್ ಡೇಟ್ ಯಾವಾಗಿಂದ ಸ್ಟಾರ್ಟ್ ಆಗೈತೆ ಅಂದ್ರೆ ಹತ್ತನೇ ತಾರೀಕಿನಿಂದ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇದರ ಡೈರೆಕ್ಟ್ ಅಪ್ಲೈ ಮಾಡಿ ಲಿಂಕನ್ನು ಡೈರೆಕ್ಟ್ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ. ನಿಮ್ದು ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಕ್ವಾಲಿಫಿಕೇಷನ್ ಯಾವ ರೀತಿಯಾಗಿರ್ಬೇಕು, ಇದಕ್ಕೆ ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ, ಮತ್ತು ಇದಕ್ಕೆ ಅರ್ಜಿಯನ್ನು ಸಲ್ಸಾಕ ಲಾಸ್ಟ್ ಡೇಟ್ ಆಗಿರ್ತೈತಿ, ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಇನ್ನೊಂದು ಏನು ಏನಪ್ಪ ಅಂತಂದ್ರೆ ವಿಡಿಯೋ ಯಾರು ಹೊಸದಾಗಿ ನೋಡತ್ರಿ ಅಂಥವ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ಪ್ರತಿಯೊಂದು ನೋಟಿಫಿಕೇಷನ್ ಬಗ್ಗೆ ನಿಮ್ಗೆ ದಡನ ನೋಟಿಫಿಕೇಷನ್ ಬರ್ತೈತಿ. ಇಲ್ಲಿ ನೋಡ್ರಿ, ಎಲ್ಲಿ ಅಂದ್ರೆ ಇವ ಎಂಟು ಶಿಶು ಯೋಜನಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹುದ್ದೆಗಳಾಗಿದ್ದಿರ್ತಾವೆ. ಅವು ಎಲ್ಲೆಲ್ಲಿ ಅಂದ್ರೆ ಈಗ ಒಂದೇದು ಹೇಳ್ತೀನಿ ನೋಡ್ರಿ, ಗಿಲ್ಲೆ ಸುಗನೂರು ಒಂದನೇದ, ಮತ್ತು ಎರಡನೇದ ಮಾನ್ವಿ, ಸಿರಿವಾರ, ಅದೇ ರೀತಿಯಾಗಿ ಸಿಂಧನೂರು, ತುರುವಿಹಾಳ, ಲಿಂಗಸೂರು ಮತ್ತು ದೇವದುರ್ಗದಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆ ಆಗಿರ್ತಾವೆ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಯಾವಾಗಂದ್ರೆ ಇದು ಲಾಸ್ಟ್ ಡೇಟ ಈ ಏಳನೇ ತಾರೀಕಿನದ ಅಪ್ಲಿಕೇಶನ್ ಹಾಕಕ್ಕೆ ಲಾಸ್ಟ್ ಡೇಟ್ ಇದ್ದಿರ್ತೈತಿ. ಮತ್ತು ಅಪ್ಲೈ ಲಿಂಕ ಮತ್ತು ಅದೇನು ಪಿ ಡಿ ಎಫ್ ಐತ್ಲ, ಅದು ಶಿಶು ಅಭಿವೃದ್ಧಿ ಅಂಗನವಾಡಿದ ಆ ಪಿ ಡಿ ಎಫ್ ಎರಡು ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಅವೈಲಬಲ್ ಇರ್ತೈತಿ ನೋಡ್ರಿ, ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಸಾಕ ವಯಸ್ಸಿನ ಮಿತಿ ಬಗ್ಗೆ ಬರೋದಾದರೆ ಇದಕ್ಕೆ ಆಲ್ಮೋಸ್ಟ್ ಏನು ಅಂಗನವಾಡಿ ಈಗ ನೋಟಿಫಿಕೇಶನ್ ಹಾಕಲ್ಲ, ಪ್ರತಿಯೊಂದು ಡಿಸ್ಟಿಕ್ದಾತು ಈಗ ಈಗ ನೋಟಿಫಿಕೇಶನ್ ಹಾಕಿರ್ತಾವ. ಈ ಆಲ್ಮೋಸ್ಟ್ ಏನು ಅಂಗನವಾಡಿ ಬರ್ತಾವಲ್ಲ, ಇದಕ್ಕೆ ಜಸ್ಟ್ ಹದಿನೆಂಟು ವರ್ಷ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಗರಿಷ್ಠ ವಯೋಮಿತಿನೂ ಇದ್ದಿರ್ತೈತಿ. ಗರಿಷ್ಠ ಎಷ್ಟಂದ್ರೆ ಮೂವತ್ತಾರು ವರ್ಷ ಗರಿಷ್ಠ ವಯೋಮಿತಿಯನ್ನು ಕೊಟ್ಟಿರ್ತಾರೆ. ಮಿನಿಮಮ್ ಹದಿನೆಂಟು ವರ್ಷ, ಎಷ್ಟಂದ್ರೆ ಹದಿನೆಂಟು ವರ್ಷ ಇದಕ್ಕೆ ಅರ್ಜಿಯನ್ನು ಸಲ್ಸಕ್ಕೆ ವಯೋಮಿತಿ. ಮತ್ತು ಗರಿಷ್ಠ ಮೂವತ್ತಾರು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಇದ್ರ ಜೊತೆಗೆ ಇನ್ನೊಂದು ಏನು ಕೊಟ್ಟಾರ ಅಂದ್ರೆ ವಯಸ್ಸಿನ ಸಡಲಿಕೆ ಕೂಡ ಇದ್ದಿರ್ತೈತಿ. ಈಗ ವಯಸ್ಸಿನ ಸಡಲಿಕೆ ಎಷ್ಟೆಷ್ಟು ವರ್ಷ ಕೊಟ್ಟಿರ್ತಾರೆ ಕೊಟ್ಟಿರ್ತಾರೆ ಅಂದ್ರೆ ಈಗ ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳು ನೀವೇನಾಗಿದ್ದು ಇದ್ರಂದ್ರೆ ನಿಮ್ಗೆ ಐದು ವರ್ಷದ ತನಕ ನಿಮ್ಗೆ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ ಇದಕ್ಕೆ. ಮತ್ತು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ದವ್ರಿಗೆ ಈಗ ಒ ಬಿ ಸಿ ವರ್ಗದ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಸಾಕಿದ್ದು ಸಲ್ಸೋರು ಇದ್ರಂದ್ರೆ ನಿಮ್ಗೆ ಮೂರು ವರ್ಷ ತನಕ ನಿಮ್ಗೆ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಇದ್ರ ಜೊತೆಗೆ ಕ್ವಾಲಿಫಿಕೇಷನ್ ಬರೋದಾದರೆ ಕ್ವಾಲಿಫಿಕೇಷನು ನನ್ನ ಹಳಿ ವಿಡಿಯೋ ಯಾರು ನೋಡಿರ್ತೀರಿ ನಿಮ್ಗೆ ಗೊತ್ತಿದ್ದಿರ್ತೈತಿ. ಅಂಗನವಾಡಿ ಆಲ್ಮೋಸ್ಟ್ ಏನು ಇದ್ದಿರ್ತೈತಿ ಸೇಮ್ ಕ್ವಾಲಿಫಿಕೇಷನ್ ಇದ್ದಿರ್ತೈತಿ. ಯಾಕಂದ್ರೆ ನಾನು ಅಂಗನವಾಡಿಯು ಹಲವಾರು ವಿಡಿಯೋ ಮಾಡಿರ್ತನ, ಅವು ಏನಾರ ನೀವು ನೋಡಿದ್ರಿ ಅಂದ್ರೆ ನಿಮ್ಗೆ ಡೈರೆಕ್ಟ್ ಗೊತ್ತಾಕತಿ. ಇಲ್ಲಿ ನೋಡ್ರಿ, ಇನ್ನೊಮ್ಮೆ ಹೇಳ್ತಾನೆ, ಈಗ ಅಂಗನವಾಡಿ ಸಹಾಯಕಿ ಮತ್ತು ಅಂಗನವಾಡಿ ಕಾರ್ಯಕರ್ತೆ. ಈಗ ಅಂಗನವಾಡಿ ಸಹಾಯಕಿ ಹುದ್ದೆಗಳಿಗೆ ಹತ್ತನೇ ತರಗತಿ ಪಾಸಾಗಿರ್ಬೇಕು. ಮತ್ತು ಸಹಾಯಕಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಸಕ್ಕೆ ಹನ್ನೆರಡನೇ ತರಗತಿ ಕಂಪ್ಲೀಟ್ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ವಯಸ್ಸಿನ ಮಿತಿ ಹದಿನೆಂಟರಿಂದ ಮೂವತ್ತಾರು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ.
ಮತ್ತು ಇನ್ನೊಂದು ಏನೋ ಏನಂದ್ರೆ ಈಗ ವೇಕೆನ್ಸಿಗಳು ಹೇಳಿ ನಿಮ್ಗೆ ಟೋಟಲಾಗಿ ಎಷ್ಟು ವೇಕೆನ್ಸಿಗಳು ಖಾಲಿ ಇದಾವೆ ಅಂದ್ರೆ ಟೋಟಲಾಗಿ ಮೂರುನೂರ ನಲ್ವತ್ತು ವೇಕೆನ್ಸಿಗಳು ಖಾಲಿ ಕರ ಕರೆದಿರ್ತಾರೆ. ಎಷ್ಟಂದ್ರೆ ಟೋಟಲಾಗಿ ಮೂರುನೂರ ನಲ್ವತ್ತು ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವೆ. ಇದಕ್ಕೆ ಪ ಮಹಿಳೆಯರ ಆಟ ಅರ್ಜಿ ಸಲ್ಸಾಕೆ ಬರ್ತೈತಿ, ಪುರುಷರಿಗೆ ಇದಕ್ಕೆ ಅವಕಾಶ ಇರಂಗಿಲ್ಲ. ಕೇವಲ ಮಹಿಳೆಯರು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನೊಂದು ಏನಂದ್ರೆ ಈಗಾಗಲೇ ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇಲ್ಲಿ ಎಷ್ಟಂದ್ರೆ ಎಂಟು ಶಿಶು ಅಭಿವೃದ್ಧಿ ಯೋಜನೆ ಅದಾವ. ಇದೇ ಹೇಳಿ ಎಂಟು ಶಿಶು ಅಭಿವೃದ್ಧಿ ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ. ಎಲ್ಲೆಲ್ಲ ಅಂದ್ರೆ ಒಂದನೇದ ಗಿಲ್ಲೆಸುಗೂರು, ಮತ್ತು ಎರಡನೇದ ಮಾನ್ವಿ, ಮೂರನೇದ ಸಿರಿವಾರ, ನಾಲ್ಕನೇದ ಸಿಂಧನೂರು, ಐದನೇದ ತುರ್ವಿಹಾಳ, ಆರನೇದು ಲಿಂಗಸೂರು ಮತ್ತು ಏಳನೇದ ದೇವದುರ್ಗ. ಈ ರೀತಿಯಾಗಿ ಎಂಟು ಶಿಶು ಅಭಿವೃದ್ಧಿ ಯೋಜನೆಗಳು ಖಾಲಿ ಇದ್ದಿರ್ತಾವೆ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿ ಹುದ್ದೆಗಳಿಗೆ. ಮತ್ತು ಅಪ್ಲಿಕೇಶನ್ ಚಾರ್ಜಸ್ ಬಗ್ಗೆ ಬರೋದಾದರೆ ನಿಮ್ಗೆ ಈಗ ಅಂಗನವಾಡಿ ಏನು ಪ್ರತಿಯೊಂದು ವೀಡಿಯೋದಾಗ ಹೇಳಿರ್ತಾನೆ, ಅಂಗನವಾಡಿ ಏನು ನೋಟಿಫಿಕೇಶನ್ ಆಕೈತಿ, ಇದಕ್ಕೆ ಯಾವುದೇ ರೀತಿಯಾಗಿ ನಿಮ್ಗೆ ಅರ್ಜಿ ಶುಲ್ಕ ಇರಂಗಿಲ್ಲ. ಈಗ ಪ್ರತಿಯೊಬ್ಬರಿಗೂ ಒ ಬಿ ಸಿ ಆಯ್ತು, ಎಸ್ ಸಿ ಎಸ್ ಟಿ ಆಯ್ತು, ಅದು ಈಗ ಇನ್ನಿತರ ವರ್ಗದಾತು, category one two A two B ಈ ಎಲ್ಲ ವರ್ಗದವರಿಗೆ ನಿಮ್ಗೆ ಯಾವುದೇ ರೀತಿಯಾಗಿ ನಿಮ್ಮ ಅಪ್ಲಿಕೇಶನ್ ಚಾರ್ಜಸ್ ಇರಂಗಿಲ್ಲ. ನಿಮ್ಗೆ ಏನಂದ್ರೆ ಡೈರೆಕ್ಟ್ ಈಗ ಏನು ನೀವು ಅರ್ಜಿಯನ್ನು ಸಲ್ಲಿಸಾಕಿರಲ್ಲ ಆನ್ಲೈನ್ ಸೆಂಟರ್ಗಳಲ್ಲಿ, ಇವ್ರಿಗೆ ಮಾತ್ರ ನಿಮ್ಗೆ ಅವ್ರಷ್ಟೇ ಅಪ್ಲಿಕೇಶನ್ ಪೇ ಅರ್ಜಿ ಹಾಕಕ್ಕೆ ಅವ್ರು ಚಾರ್ಜ್ ತೊಗೋತಾರೆ. ಈಗ ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಏನು ಫೀ ಕೇಳ್ತೈತಿ ಅಪ್ಲಿಕೇಶನ್ ಚಾರ್ಜಸ್, ನಿಮ್ಗೆ ಯಾವುದೇ ರೀತಿಯಾಗಿ ನಿಮ್ಮ ಅಪ್ಲಿಕೇಶನ್ ಚಾರ್ಜಸ್ ಇರಂಗಿಲ್ಲ. ನಿಮ್ಗೆ ಶುಲ್ಕ ಏನೋ ಎತ್ತಿದ್ದಿರ್ತೈತಿ, ನೀವು ಯಾವುದೂ ಕೂಡ ಒಂದು ರೂಪಾಯಿ ಪೇ ಮಾಡುವ ಅವಶ್ಯಕತೆ ಇರಂಗಿಲ್ಲ. ಡೈರೆಕ್ಟ್ ಅದ ಅರ್ಜಿಯನ್ನು ಹಾಕ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮ ಟೆಲಿಗ್ರಾಮ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ ಮೊದಲು. ಎದಕ್ಕಂದ್ರೆ ಈಗ ಏನು ವಿಡಿಯೋ ಮಾಡಿರ್ತಲ್ಲ ಎಲ್ಲ ಎಲ್ಲ ರೀತಿಯ ಪ್ರತಿಯೊಂದು ಮಾಹಿತಿ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಶೇರ್ ಮಾಡ್ತಾ ಇರ್ತಾನೆ. ಬೇಕಾಗುತ್ತೆ ನೀವು ಜಾಯ್ನ್ ಆಗಿ ನೋಡ್ಬೋದು. ಯಾಕಂದ್ರೆ ಏನಂದ್ರೆ ಈಗೇನು ವಿಡಿಯೋ ಮಾಡಿರ್ತನ ಮೊದಲ ವಿಡಿಯೋ ಹಾಕಿರ್ತನು, ಅರ್ಥ ತಳಗನ ಅಪ್ಲೈ ಲಿಂಕ್ ಇದ್ದಿರ್ತೈತಿ, ವಿತ್ ಅದ್ರ ಜೊತೆಗೆ ಪಿ ಡಿ ಎಫ್ ಹಾಕಿರ್ತನು, ಮೂರು ಇದ್ದಿರ್ತೈತಿ. ವಿಡಿಯೋ ಲಿಂಕ ಪಿ ಡಿ ಎಫ್ ಇವೆಲ್ಲ ಕೂಡ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಕೂಡ ಶೇರ್ ಮಾಡ್ತಾ ಇರ್ತಾನೆ. ಬೇಕಾಗಂತ ನೀವು ಜಾಯ್ನ್ ಆಗ್ಬೋದು. ಅದರಲ್ಲೂ ಕೂಡ ಎಲ್ಲ ರೀತಿಯ ಯೂಸ್ ಆಗೋ ನಿಮ್ಗೆ ಯೂಸ್ ಆಗುವಂಥದ್ದು ಮಾಹಿತಿ ಶೇರ್ ಮಾಡ್ತಾ ಇರ್ತಾನೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಈಗ ಈ ಅಂಗನವಾಡಿ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವ ಸಲ್ಸಕ್ಕೆ ಯಾರು ನಿಮ್ಮ ಫ್ರೆಂಡ್ಸ್ ಇಂಟ್ರೆಸ್ಟ್ ಇತ್ತಂದ್ರೆ ಅವ್ರಿಗೂ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಸ್ವಲ್ಪ ಯೂಸ್ ಆಗಲಿ.